ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕನಿಕಾ ಮಾಡಿದ ಪ್ಲ್ಯಾನ್ಗೆ ನಿಜವಾಗ್ಲೂ ಕೂಡ ಭಾಗ್ಯ ಬದುಕೆ ಅಲ್ಲೂಲು ಕಲ್ಲೂಲವಾಗ್ಬಿಟ್ಟಿದೆ. ಕನಿಕಾ ತನ್ನ ಪ್ಲ್ಯಾನಲ್ಲಿ ಸಕ್ಸಸ್ ಆಗಿದ್ದಾಳೆ. ಈ ಕಡೆ ಭಾಗ್ಯ ಆಕೆಯ ಒಳ್ಳೆತನದಿಂದ ಸೋತಾಳೆ. ತನ್ನವ್ರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ತನ್ನ ಅಸಿಸ್ಟೆಂಟ್ಸ್ ಕೆಲಸಗಳು ಹೋಗಕೂಡ್ದು ಅನ್ನೋ ಒಂದೇ ಕಾರಣಕ್ಕೆ ತನ್ನ ಕೆಲಸಕ್ಕೆ ರಾಜೀನಾಮೆ ಕೊಟ್ಟಿದ್ದಾಳೆ. ಮಾಡಿದ ತಪ್ಪನ್ನು ತನ್ನ ಮೇಲೆ ಹಾಕ್ಕೊಂಡು ಈ ಕಡೆ ತನ್ನವ್ರಿಗೋಸ್ಕರ ಇಲ್ಲಿ ತನ್ನ ಬದುಕನ್ನೇ ಮುಡುಪಾಗಿಟ್ಟಿದ್ದಾರೆ. ಫೈನಲಿ ಇಲ್ಲಿ ರೆಸ್ಟೋರೆಂಟಿಂದ ಹೊರಗಡೆ ಬರಬೇಕಿದ್ರೆ ಕನಿಕಾಗೆ ಎಚ್ಚರಿಕೆ ಕೊಟ್ಟೆ ಬಂದಿದ್ದಾರೆ. ಖಂಡಿತವಾಗ್ಲೂ ಏನಾದರೂ ನನ್ನ ಅಸಿಸ್ಟೆಂಟ್ಸ್ಗೆ ಹಿತಾಗೆ ತೊಂದರೆ ಆದರೆ, ಅವ್ರನ್ನ ಕೆಲಸದಿಂದ ತೆಗೆಯೋ ಪ್ಲ್ಯಾನ್ ಏನಾದರೂ ಇಟ್ಕೊಂಡಿದ್ರೆ ಖಂಡಿತ ನಿನ್ನ ಗ್ರಹಚಾರ ಬಿಡಿಸ್ಬೇಕಾಗತ್ತೆ. ಮೊದಲೇ ಬೇದಿಲಿ ಮರ್ಯಾದೆ ತೆಗೆದಿದ್ದೇನೆ ನೆನಪಿರಲಿ, ಮತ್ತೆ ನಿನ್ನ ಕೆಲಸ ಮಾಡಿದ್ರೆ ಮತ್ತೆ ಅದನ್ನೇ ಮಾಡೋದು ನನಗೆ ದೊಡ್ಡ ಇಶ್ಯೂ ಆಗೋದಿಲ್ಲ, ದೊಡ್ಡ ವಿಷಯ ಏನಲ್ಲ ಅನ್ನೋ ಎಚ್ಚರಿಕೆನ ಕೊಟ್ಟಿದ್ದಾರೆ. ಜೊತೆಗೆ ಏನು ಆಗಬೇಕು ಅದು ಆಗತ್ತೆ, ಏನು ಆಗಬೇಕು ಅದು ಆಗಿ ರಿಸಲ್ಟ್ ಆಚೆ ಬಂದಾಗ, ಇನ್ವೆಸ್ಟಿಗೇಷನ್ ಆದಾಗ ನಿನ್ನ ಬಂಡವಾಳ ಕೂಡ ಬಟಾಬೈಲಾಗತ್ತೆ, ನಿನ್ನ ಮರ್ಯಾದೆನೇ ಬೀದಿ ಪಾಲಾಗತ್ತೆ, ನೆನಪಲ್ಲಿಟ್ಕೋ ಅಂತ ಹೇಳಿ ಅಲ್ಲಿಂದ ಎದ್ದು ಬಂದಿದ್ದಾರೆ. ಜೊತೆಗೆ ನೀನು ನನ್ನನ್ನು ತುಳಿದೆ ಅನ್ನೋ ಮಾತ್ರಕ್ಕೆ ನಾನು ಬಿದ್ದೋಗ್ತೀನಿ ಅಂತ ಅನ್ಕೋಬೇಡ, ಇಂಥ ಎಷ್ಟೋ ಸಮಯದಲ್ಲಿ ನಾನು ಎದ್ದು ಬಂದಿದ್ದೀನಿ, ಖಂಡಿತ ಈಗಲೂ ಕೂಡ ಎದ್ದು ಬಂದೇ ಬರ್ತೀನಿ ಅನ್ನೋ ಛಲದೊಂದಿಗೆ ದೇವಸ್ಥಾನಕ್ಕೆ ಬರ್ತಾರೆ. ಮನೇಲಿ ಎಲ್ರಿಗೂ ಕೂಡ ಈ ವಿಷಯ ಆಲ್ರೆಡಿ ಗೊತ್ತಾಗಿದೆ. ಹಿತಾಗೂ ಕೂಡ ಪೂಜಾ ಕಾಲ್ ಮಾಡಿದ್ದಾರೆ. Because Bhagya call receive ಮಾಡ್ತಿಲ್ಲ, ಏನಾಯಿತು ಹಿತಾ ಅವರೇ ಅಲ್ಲಿ? ನಿಜವಾಗ್ಲೂ ದಯವಿಟ್ಟು ಹೇಳಿ, ಅಕ್ಕಂಗೆ ಅಕ್ಕ ಯಾಕೆ ರಿಸೈನ್ ಮಾಡಬೇಕಾಯಿತು? ಇನ್ವೆಸ್ಟಿಗೇಷನ್ ಎಲ್ಲ ಇತ್ತಲ್ವ, ಅದನ್ನೆಲ್ಲ ಮಾಡಬಹುದಿತ್ತಲ್ವ ಅಂತ ಕೇಳ್ತಿದ್ದಾರೆ. ಅಯ್ಯೋ ಅದು ಏನಾಯಿತು ಅಂದರೆ ಇಲ್ಲಿ ಅಸಿಸ್ಟೆಂಟ್ಸ್ ಕೆಲಸ ಹೋಗ್ತಿತ್ತು, ಅದೇ ಕಾರಣಕ್ಕೋಸ್ಕರ ಭಾಗ್ಯ ಅವ್ರ ಕೆಲಸ ಉಳಿಸ್ಬೇಕು ಅನ್ನೋ ಕಾರಣಕ್ಕೆ ತಾನು ರಾಜೀನಾಮೆ ಕೊಟ್ಟರು. ಇಲ್ಲ ಅಂದಿದ್ರೆ ಖಂಡಿತವಾಗ್ಲೂ ಎಲ್ಲ ಅಸಿಸ್ಟೆಂಟ್ಸ್ನ ತೆಗ್ದಾಕ್ತಿದ್ದೀನಿ ಅಂತ ಕನ್ನಿಕಾ ಹೇಳಿದರು. ನಿಜ ಹೇಳಬೇಕು ಅಂದರೆ ಯಾಕೆ ಇದೆಲ್ಲ ಆಗ್ತದೆ ಅಂತಲೇ ಗೊತ್ತಾಗ್ತಿಲ್ಲ. ತುಂಬ ಅನ್ಎಕ್ಸ್ಪೆಕ್ಟೆಡ್ ಆಗಿ ಎಲ್ಲವೂ ಕೂಡ ನಡೀತದೆ. ನಿಜವಾಗ್ಲೂ ಕೂಡ ನಮಗೆ ಶಾಕ್ ಆಗ್ತದೆ, ಯಾಕೆ ಈ ರೀತಿ ನಡೀತದೆ, ಯಾಕೆ ಆಗ್ತದೆ ಅಂತ, ಯಾಕೆ ಏನು ಅನ್ನೋದನ್ನು ನಿಜವಾಗ್ಲೂ ಕೂಡ ಎಕ್ಸ್ಪೆಕ್ಟ್ ಮಾಡೋಕ್ಕೂ ಕೂಡ ಆಗ್ತಾ ಇಲ್ಲ ಅಂತ ಹಿತ ಹೇಳ್ತಿದ್ದಾರೆ. ಈ ಕಡೆ ಮನೆಯವ್ರು ಎಲ್ರಿಗೂ ಕೂಡ ವಿಷಯ ಗೊತ್ತಾಗ್ಬಿಡತ್ತೆ ಭಾಗ್ಯ ಯಾಕೆ ರಿಸೈನ್ ಮಾಡಿದ್ದು ಅಂತ. ಈ ಒಂದು ನಡುವೆ ಇಲ್ಲಿ ಹಿತ ಅಲ್ಲಿ ಮ್ಯಾನೇಜರ್ ಬಂದರೆ ಬೈತಾರೆ, ನಾನು ಆಮೇಲೆ ನಿಮಗೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನಂತರ ಈ ಕಡೆ ಮನೆಯಲ್ಲಿ ಯಾಕೆ ಬೇಕಾಗಿತ್ತು ಭಾಗ್ಯಗೆ ಇಂಥದ್ದೆಲ್ಲ? ನಿಜ ಹೇಳಬೇಕು ಅಂದರೆ ಇನ್ನೊಬ್ರಿಗೋಸ್ಕರ ತನ್ನ ಕೆಲಸ ಕಳ್ಕೋಬೇಕಿತ್ತ? ಅವಳಿಗೆ ಫೈನಾನ್ಷಿಯಲಿ ಎಷ್ಟೆಲ್ಲ ಕಮಿಟ್ಮೆಂಟ್ಸ್ ಇದೆ, ತಂದನ್ನು ನೋಡದೆ ಬೇರೆಯವ್ರಿಗೋಸ್ಕರ ಒಳ್ಳೆ ಪುಣ್ಯಕೋಟಿ ಹಸು ಥರ ಮಾಡ್ಕೊಂಡು ಕೂತಿದ್ದಾಳಲ್ಲ ಅಂತ ಹೇಳಿ ಇಲ್ಲಿ ಕುಸುಮವರು, ಸುನಂದ, ಪೂಜಾ ಎಲ್ಲರೂ ಕೂಡ ಮಾತಾಡ್ತಿದ್ದಾರೆ. ಅದೇ ನಡುವೆ ಹೌದಮ್ಮ, ನನ್ನ ಬದುಕೆ ಆ ರೀತಿ, ಏನು ಮಾಡೋದು, ಪರಿಸ್ಥಿತಿ ಅಂತಕ್ಕಂಥದ್ದು ನನ್ನ ಆ ರೀತಿ ತಳ್ಳಿಬಿಡುತ್ತೆ ಅಂತ ಹೇಳಿ ಭಾಗ್ಯ ಕೂಡ ಹೇಳ್ತಾರೆ. Because ಭಾಗ್ಯ ದೇವಸ್ಥಾನಕ್ಕೆ ಹೋಗಿದ್ದು ದೇವ್ರ ಹತ್ರ ಕೇಳಿಕೊಂಡು ಯಾಕೆ ಭಗವಂತ ನನಗೆ ಇಂಥ ಕಷ್ಟಗಳನ್ನ ಕೊಡ್ತೀಯ, ನೀನು ಎಷ್ಟೇ ಕಷ್ಟ ಕೊಟ್ಟರು ನಾನು ಎದುರಿಸ್ತೀನಿ, ಆದರೆ ಏನೇ ಇದ್ರೂ ನನಗಿಲ್ಲಿ ನನ್ನ ಮನೆಯವ್ರಿಗೆ ಬೇಡ, ನನ್ನ ಮನೆಯವರು ಆರಾಮಾಗಿ ಖುಷಿಯಾಗಿರಬೇಕು, ಆ ರೀತಿ ನಾನು ನೋಡ್ಕೋಬೇಕು ಅಂತ ಒಂದು ಶಕ್ತಿಯನ್ನು ನನಗೆ ಕೊಡು. ಈಗ ಕೊಟ್ಟಿರೋ ಕೆಲಸನ ಕಿತ್ಕೊಂಡೆ ಏನು ಮಾಡಲಿ ನಾನು ಅಂತ ಹೇಳಿ ದೇವ್ರ ಹತ್ರ ಬೇಡ್ಕೊಂಡಿರ್ತಾರೆ. ನೀನೇ ಏನಾದರೂ ಒಂದು ದಾರಿಯನ್ನು ತೋರಿಸ್ಬೇಕು ಅಂತ. ಪುರೋಹಿತರು ಕೂಡ ತುಂಬ ಕಷ್ಟದಲ್ಲಿದ್ದೀರಾ ಅನಿಸುತ್ತೆ, ಖಂಡಿತ ಭಗವಂತನ ನಂಬಿ ದೇವ್ರು ನಿಮಗೆ ಒಳ್ಳೇದು ಮಾಡ್ತಾನೆ ಅಂತ ಕೂಡ ವಿಶ್ವಾಸವನ್ನು ಕೊಟ್ಟು ಕಳಿಸಿರ್ತಾರೆ. ಅದೇ ವಿಶ್ವಾಸದಲ್ಲಿ ಭಾಗ್ಯ ಮನೆಗೆ ಬಂದದ. ಈ ಕಡೆ ಎಲ್ಲರೂ ಮಾತಾಡ್ತಿರೋ ಮಾತನ್ನ ಕೇಳಿಸ್ಕೊಂಡಿದ್ದೆ. ಈ ಕಡೆ ಭಾಗ್ಯ ಈ ರೀತಿಯಾಗಿ ರಿಯಾಕ್ಟ್ ಮಾಡ್ತಿದ್ದಾರೆ. ನಿನಗ್ಯಾಕೆ ಬೇಕಿತ್ತು ಇದು, ಬೇರೆಯವ್ರ ಕೆಲಸ ಹೋದರೆ ಹೋಗ್ತಿತ್ತು, ನಿನ್ನ ಕೆಲಸ ನೋಡ್ಕೋಬೇಕಲ್ವಾ ಅಂತ ಹೇಳಿ ಸುನಂದವರು ಹೇಳ್ತಾರೆ. ಈ ಕಡೆ ಪೂಜಾ ಹೌದು ಅಲ್ವಾ ಅಕ್ಕ, ನೀನು ರಿಸೈನ್ ಬಂದು ಬರ್ದಿದ್ಯಲ್ಲ ಅಂತ ಕೇಳ್ತಿದ್ದಾರೆ. ಈ ಕಡೆ ಕುಸುಮ ಅವ್ರು ಕೂಡ ಹೌದು ಅಲ್ವಾ ಮಗಳ, ನೀನು ಬೇರೆಯವ್ರಿಗೋಸ್ಕರ ಈ ರೀತಿ ಮಾಡಿಕೊಂಡ್ರೆ ಹೇಗೆ, ಮನೇಲಿ ಎಲ್ಲ ಕೂಡ ನಿನ್ನೆ ನೆಚ್ಕೊಂಡಿದ್ದಾರೆ, ಇಡೀ ಮನೆ ನೇಯಿಸ್ಬೇಕಾಗಿರೋದು ನಿನ್ನ ಒಂದು ಹೆಗ್ಲ ಮೇಲಿದೆ, ಎಷ್ಟೆಲ್ಲ ಕಮಿಟ್ಮೆಂಟ್ಸ್ ಇದೆ, ಇದರ ನಡುವೆ ಏನು ಹೇಗೆ ಅಂತ ಕೇಳ್ತಿದ್ದಾರೆ. ಈ ಕಡೆ ಸುನಂದವರಂತೂ ಈಗ ಎಲ್ಲಿ ನಿನ್ನ ಸಹಚರರು ನಿನ್ನಗೋಸ್ಕರ ಅವ್ರಿಗೋಸ್ಕರ ಕೆಲಸ ಬಿಟ್ಟು ಬಂದಿಯಲ್ಲ, ಏನು ನಿನ್ನ ಜೊತೆ ಬಂದರೆ ನಿನ್ನ ಕಷ್ಟ ಹಂಚ್ಕೋತಾರ ಅವರು ಅಂತ ಕೇಳ್ತಿದ್ದಾರೆ. ಅದು ಹಾಗಲ್ಲಮ್ಮ, ನಿಜ ಹೇಳಬೇಕು ಅಂದರೆ ಅವ್ರ ಕಷ್ಟಗಳು ನಮ್ಮನ್ನೇ ಮೀರಿಸೋ ಹಾಗಿದೆ. ನಿಜ ನಾನೇನಾದರೂ ಆ ರೀತಿ ಮಾಡಿಲ್ಲ ಅಂತಿದ್ರೆ ಎಲ್ಲರೂ ಕೂಡ ನನ್ನ ಒಬ್ಳಿಗೋಸ್ಕರ ಎಲ್ಲರೂ ಕೂಡ ಕಷ್ಟಕ್ಕೆ ಹೋಗಬೇಕಾಗಿತ್ತು, ಅದಕ್ಕೆ ಇಂಥ ನಿರ್ಧಾರನ ತಗೊಂಡೆ ಅಂತ ಹೇಳ್ತಿದ್ದಾರೆ. ಅಲ್ಲಿ ನಿನ್ನ ಮಗಳು ಹತ್ಕೊಂಡು ಕೂತ್ಕೊಂಡಿದ್ದಾಳೆ, 80,000 ನಾಳೆ ಕೋರ್ಸ್ ಕಟ್ಟಬೇಕಂತ ಆಗೋದಿಲ್ಲ ಅಂತ ಹೇಳೋದಕ್ಕೆ ಹತ್ಕೊಂಡು ಕೂತ್ಕೊಂಡಿದ್ದಾಳೆ ಅಂದಾಗ ಏನು ಹೇಳ್ತಿದ್ರ ನೀವು, 80,000ನ ಅಂತ ಭಾಗ್ಯ ಕೇಳೋದಕ್ಕೆ ಹೌದು ಅಕ್ಕ 80,000 ಕಟ್ಟಬೇಕಂತ, ಕಟ್ಟೋಕ್ಕಾಗಲ್ಲ ಅಂತ ಅತ್ತೆ ಹೇಳೋದಕ್ಕೆ ಈ ರೀತಿ ಕೆಲಸ ಹೋಗಿದೆ ಅಂತ ಅದೆಲ್ಲ ನನಗೆ ಗೊತ್ತಿಲ್ಲ, ನಂಗೆ ಅವಮಾನ ಆಗುತ್ತೆ ಹಾಗೆ ಹೀಗೆ ಅಂತ ರಂಪಾಟ ಮಾಡಿಕೊಂಡು ಹತ್ಕೊಂಡು ಹೋಗ್ಬಿಟ್ಟಿದ್ದಾಳೆ, ಇಲ್ಲಿವರೆಗೂ ಕೂಡ ಅದೇ ನಡೀತು ಅಂತ ಹೇಳ್ತಾರೆ. ಈ ಕಡೆ ಎಲ್ಲರೂ ಕೂಡ ಭಾಗ್ಯಗೆ ವಿರುದ್ಧವಾಗಿದ್ರೆ ಈ ಕಡೆ ಮಾವ ಮಾತ್ರ ಮಗಳೇ ನೀನು ಏನು ಮಾಡಿದ್ಯೋ ಅದನ್ನು ಸರಿಯಾಗೇ ಮಾಡಿದ್ಯಾ, ನಿನ್ನ ಬಗ್ಗೆ ನನಗೆ ನಿಜವಾಗ್ಲೂ ಕೂಡ ಹೆಮ್ಮೆ ಇದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಕುಸುಮ ಮತ್ತು ಸುನಂದವರು ಏನು ಮಾತಾಡ್ತಿದ್ರ ನೀವು, ಅವ್ರ ಕಷ್ಟಕ್ಕೆ ಬರ್ತಾರೆ, ಕಷ್ಟ ಯಾರು ನಿಭಾಯಿಸ್ತಾರೆ ಅಂದಾಗ ನೀವು ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ರ, ಖಂಡಿತ ಕೂಡ ಭಾಗ್ಯ ಎಲ್ಲವನ್ನ ಕೂಡ ಸರಿದೂಗಿಸ್ತಾರೆ. ನೋಡು ಮಗಳ, ಕಾರನ್ನು EMI ಕಟ್ಟೋದು ತುಂಬ ಕಷ್ಟ ಆಗುತ್ತೆ, ಕೊಟ್ಬಿಡೋಣ ಅಂದಾಗ ದಯವಿಟ್ಟು ಮಾವ ಆ ರೀತಿ ಮಾತಾಡಬೇಡಿ, ನಿಮಗೆ ಕಾರ್ ಕೊಡಿಸಿರೋದು ವಾಪಸ್ ಕೊಡೋದಕ್ಕಲ್ಲ, ನನಗೇನೋ ಮಾಡ್ತೀನಿ, ಸುಮ್ಮನೆ ನೀವಿರಿ ಅಂತ ಭಾಗ್ಯ ಹೇಳ್ತಿದ್ದಾರೆ. ಈ ಕಡೆ ಸುಂದ್ರಿ ಅವ್ರು ಕೂಡ ಯಾಕೆ ನೀವೆಲ್ಲ ಭಾಗ್ಯ ಕೈಲಿ ಆಗಲ್ಲ ಅಂತಿದ್ರ, ಭಾಗ್ಯ ಕೈಲಿ ಆಗದಿರೋದು ಏನೂ ಇಲ್ಲ, ಖಂಡಿತ ಭಾಗ್ಯ ಮಾಡೇ ಮಾಡ್ತಾಳೆ, ನೀವೇ ಎಲ್ಲ ಯಾಕೆ ರೀತಿ ಮಾತಾಡಿ ಆಕೆಯ ಆತ್ಮವಿಶ್ವಾಸವನ್ನು ಕುಗ್ಗಿಸ್ತಾ ಇದ್ದೀರಾ ಅಂತ ಹೇಳಿ ಇಲ್ಲಿ ಸುಂದ್ರಿ ಅವ್ರ ಜೊತೆ ಸೇರಿ ಧರ್ಮ ಅಂಕಲ್ ಕೂಡ ಮಾತನಾಡ್ತಾರೆ. ನಂತರ ತನ್ನ ಮಗಳನ್ನ ಸಮಾಧಾನ ಮಾಡಬೇಕು ಅಂತ ಭಾಗ್ಯ ರೂಮಿಗೆ ಹೋಗ್ತಾರೆ. ಯಾಕೆ ಮಗಳೇ ಕಣ್ಣೀರು ಹಾಕ್ತಿದ್ಯಾ ಅಂದಾಗ ನೀವೇ ಹೇಳಿದಲ್ವಾ ಜಾಯಿನ್ ಆಗುವಂತ, ಇವಾಗ ನೋಡಿದ್ರೆ ಈ ರೀತಿ ಮಾತಾಡ್ತಿದ್ದಾರೆ ಎಲ್ಲರೂ ಕೂಡ. ನಾನು ಕಾಲೇಜ್ಗೆ ಯಾವ ಮುಖ ಹೊತ್ಕೊಂಡು ಹೋಗಲಿ, ಎಲ್ಲ ಕೂಡ ಎಷ್ಟು ಇನ್ಸಲ್ಟ್ ಮಾಡ್ತಾರೆ ಗೊತ್ತಾ, ನಿಜ ನನ್ನ ಇಮೇಜ್ ಕೂಡ ಡ್ಯಾಮೇಜ್ ಆಗಿಬಿಡುತ್ತೆ ಅಂತೆಲ್ಲ ಹೇಳ್ತಿದ್ರೆ ನಿನಗೆ ಹೇಳಿದ್ ಯಾರು ಹೇಳ್ಕೊಡ್ತೀನಿ ಅಂತ ನಾನಲ್ವಾ, ನಾನೇನಾದ್ರು ಹೇಳಿದ್ನ ನಿನಗೆ ಕಟ್ಟೋದಿಲ್ಲ ಅಂತ, ಏನು ಯೋಚನೆ ಮಾಡಬೇಡ ಮಗಳೇ, ನಾಳೆ ನಾನು ಬಂದು ಮಾತಾಡ್ತೀನಿ, ಖಂಡಿತ ನೀನು ನಾಳೆ ಜಾಯಿನ್ ಆಗೇ ಆಗ್ತೀಯ, ಯೋಚನೆ ಮಾಡಬೇಡ ಅಂತ ಹೇಳ್ತಾರೆ. ಭಾಗ್ಯ ಹೋಗ್ತಿದ್ದಾಗೆ ಆ ಕಡೆ ಸುಂದ್ರಿ ಭಾಗ್ಯ ಹಿಂದೆ ಹೋಗ್ತಾರೆ. ಈ ಕಡೆ ಸುನಂದ್ ಅವರು ಮೊಮ್ಮಗಳ ಹತ್ರ ಮಾತಾಡೋಕ್ಕೆ ಬರ್ತಾರೆ, ಸಮಾಧಾನ ಮಾಡ್ತಿದ್ದಾರೆ ಪ್ರೀತಿಯಿಂದ, ಅಳ್ಬೇಡಕ್ಕಂತ ಹಾಗೆ ಹೀಗೆ ಅಂತ. ಬಟ್ ಇಲ್ಲಿ ತನ್ವಿ ಮಾತ್ರ ಇಲ್ಲ, ನನ್ನ ಕೋರ್ಸ್ ಬೇಕೇ ಬೇಕು ಅಂದಾಗ ಏನೋ ಮಗಳು ಅಳ್ತಿದ್ದಾಳೆ ಅಂತ ಬಂದು ಸಮಾಧಾನ ಮಾಡೋಕ್ಕೆ ಬಂದರೆ ಎಷ್ಟು ಜೋರು ಮಾಡ್ತೀಯ ನೀನು, ಏನು ಅನ್ಕೊಂಬಿಡ್ತೀಯ ನೀನು, ಹಾಗೆ ಹೀಗೆ ಅಂತಿದ್ರೆ ನಿಮ್ಗೇನು ಗೊತ್ತು, ನೀವು ಹೇಳ್ತೀರಾ, ಬಟ್ ಎದುರಿಸ್ಬೇಕಾಗಿರೋದು ನಾನು, ನನಗಷ್ಟು ಎಲ್ಲಿ ಡ್ಯಾಮೇಜ್ ಆಗುತ್ತೆ ಗೊತ್ತಾ, ಎಷ್ಟು ಅವಮಾನ ಆಗುತ್ತೆ ಗೊತ್ತಾ ಅಂತೆಲ್ಲ ಮಾತನಾಡ್ತಿದ್ದಾರೆ. ತದನಂತರ ಇತ್ತ ಕಡೆ ಭಾಗ್ಯ ಹತ್ರ ಸುಂದ್ರಿ ಅವ್ರು ಬಂದಿದ್ದೆ, ಏನು ಮಾಡ್ತೀಯ ಭಾಗ್ಯ, ನಿಜವಾಗ್ಲೂ ನಿನಗೆ ಎಂಥ ಪರಿಸ್ಥಿತಿ ಬರಬಾರ್ದಿತ್ತು, ಹೀಗೆ ಫೀಸ್ ಕಟ್ತೀಯ 80,000 ನಾಳೆ ಅಂತ ಹೇಳ್ತಿದ್ರೆ ನನಗೂ ಗೊತ್ತಿಲ್ಲ ಸುಂದ್ರಿ ಅಕ್ಕ ಏನು ಮಾಡಬೇಕು ಅಂತ, ಆದರೆ ಏನಾದರೂ ಮಾಡಲೇಬೇಕಲ್ವ, ಹೀಗೆ ಸೋತ್ವಿ ಅಂತ ಕುಕ್ಕೊಂಡು ಕೂತ್ಕೊಂಡ್ರೆ ಏನಾದರೂ ಆಗತ್ತಾ? ಖಂಡಿತ ಏನೂ ಕೂಡ ಆಗೋದಿಲ್ಲ, ಏನಾದರೂ ಮಾಡಲೇಬೇಕು ಅಂತ ಭಾಗ್ಯ ಹೇಳ್ತಾರೆ. ನಂತರ ಎಲ್ಲರನ್ನೂ ಕೂಡ ಊಟಕ್ಕೆ ಕರೆದು ಬರ್ತೀನಿ ಅಂತ ಹೋಗ್ತಾರೆ. ಆ ಕಡೆ ತಾಂಡವಂತೂ ಶ್ರೇಷ್ಠವಾಗಿ ಗಿಫ್ಟ್ ಕೊಟ್ಟಿದ್ದೆ ಆಕೆಯನ್ನು ಹೊರಗಡೆ ಕರ್ಕೊಂಡು ಹೋಗ್ತಿದ್ದಾರೆ. ಹೊರಗಡೆ ಕರ್ಕೊಂಡು ಹೋಗಿದ್ದೆ ಈ ಕಡೆ ಶ್ರೇಷ್ಠವಾಗಿ ಇಷ್ಟ ಆಗ್ತಕ್ಕಂಥ ಆಂಬಿಯನ್ಸ್ ಇರ್ತಕ್ಕಂಥ ರೆಸ್ಟೋರೆಂಟ್ಗೆ ಕರ್ಕೊಂಡು ಹೋಗಿದ್ದಾರೆ. ಇಷ್ಟು ದಿನಗಳಾದಮೇಲೆ ಹೊಸ ಮನೆಗೆ ಬಂದಮೇಲೆ ಖುಷಿಯಾಗಿದ್ದೇ ಇಲ್ಲ, ಯಾವಾಗಲೂ ಒಂದಲ್ಲ ಒಂದು ಗಲಾಟೆ ಆಗ್ತಿತ್ತು ತಾಂಡವ್, ಇವತ್ತು ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂತ ಶ್ರೇಷ್ಠ ಹೇಳ್ತಿದ್ರೆ ಖಂಡಿತ ಇದಕ್ಕೆಲ್ಲ ಕಾರಣ ನೀನೇನು, ಆ ಭಾಗ್ಯ ಕೆಲಸ ಹೋಯ್ತು, ಈಗ ಬೀದಿಗೆ ಬಿದ್ಲು, ಏನೋ ಅನ್ಕೊಂಡ್ಬಿಡ್ದಾಳೆ ಅವಳನ್ನ ಮನೆಯವ್ರು ಎಲ್ಲರೂ ಕೂಡ ಮೆರೆಸ್ತಿದ್ರು ಭಾಗ್ಯ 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 ಅಂತ. ಇನ್ನು ಮುಂದೆ ಭಾಗ್ಯನ ಅವರೇ ಮನೆಯಿಂದ ಹೊರಗಡೆ ತಳ್ಳಬೇಕು, ಆ ರೀತಿ ಮಾಡಬೇಕು ಅಂದಾಗ ಇಷ್ಟಕ್ಕೆ ಸುಮ್ಮನೆ ಆಗಬಾರ್ದು ತಾಂಡವ್, ನಾವು ಇನ್ನೂ ಕೂಡ ಏನಾದರೂ ಮಾಡಬೇಕು ಅಂತ ಶ್ರೇಷ್ಠ ಹೇಳ್ತಿದ್ರೆ ಖಂಡಿತ ಶ್ರೇಷ್ಠ ಅಂತ ಹೇಳ್ತಿದ್ದಾರೆ. ಅತ್ತ ಕಡೆ ಪೂಜಾನೂ ಹೋಗ್ತಾರೆ, ಸುಂದ್ರಿನೂ ಹೋಗ್ತಾರೆ, ಸೊ ಅವ್ರಿಗೆ ಸುನಂದ ಅವ್ರು ಕೂಡ ಇದ್ದಾರೆ. ತನ್ವಿ ಹತ್ರ ಹೋಗಿದೆ. ಈ ಕಡೆ ಸುನಂದ ಮತ್ತು ಪೂಜೆ ಅವರಿಬ್ಬರು ಕೂಡ ಎಷ್ಟು ಅಂತ ಭಾಗ್ಯಕ್ಕನ ಮೇಲೇ ಡಿಪೆಂಡ್ ಆಗೋಕ್ಕಾಗುತ್ತೆ ತನ್ವಿ, ಇದರಲ್ಲಿ ಭಾವಂದು ಕೂಡ ಇದೆ ಅಲ್ವಾ ಅಂತ ಪೂಜಾ ಹೇಳ್ತಿದ್ರೆ, ನಿಮ್ಮ ಅಪ್ಪನ ಕೇಳು, ಏನು ನನ್ನ ಮಗಳ ಮೇಲೆ ಯಾವಾಗಲೂ ಯಾಕೆ ಹೊರೆ ಹಾಕ್ತಿದ್ಯಾ, ನಿಮ್ಮ ಅಪ್ಪನಿಗೂ ಕೂಡ ಅಷ್ಟೇ ಜವಾಬ್ದಾರಿ ಇರಬೇಕಲ್ವ, ಹೋಗಿ ಅವಳ ಜೊತೆನೂ ಇದಾನಲ್ಲ ಕೇಳು ಅಂತ ಕೇಳ್ತಿದ್ದಾರೆ. ಈ ಕಡೆ ಪೂಜಾ ಕೂಡ ಹೌದು ಅಲ್ವಾ, ಅಕ್ಕನ ಕೂಡ ಫೈನಾನ್ಷಿಯಲಿ ಕಮಿಟ್ಮೆಂಟ್ಸ್ ಇದೆ, ಭಾವನ್ ಕೇಳು ಅಂತ ಹೇಳ್ತಿದ್ದಾಳೆ. ಹಾಗಾಗಿ ನೀವು ಹೇಳೋದು ಸರಿ ಅನ್ಕೊಂಡು ತನ್ವಿ ಕೂಡ ಹಾಯ್ ಪಪ್ಪ ಅಂತ ಮೆಸೇಜ್ ಮಾಡಿದಾಳೆ ತಾಂಡವ್ಗೆ. ಆ ಕಡೆ ತಾಂಡವಂತೂ ಹುಟ್ಟೋಗ್ತಿದ್ದಾಳೆ. ಹಾಗಿದ್ರೆ ಫೈನಲಿ ತನ್ವಿ ತಾಂಡವ್ ಹತ್ರ ಹೋಗಿದ್ದೆ, ದುಡ್ಡು ಕೇಳಿದ್ದೆ, ಮಗಳನ್ನ ತಾಂಡವ್ ದುಡ್ಡು ಕೊಟ್ಟು ತನ್ನ ಬುಟ್ಟಿ. ಈ ಕಡೆ ತನ್ವಿ ಜಸ್ಟ್ ಒಂದು ಕೋರ್ಸ್ಗೋಸ್ಕರ ದುಡ್ಡಿಗೋಸ್ಕರ ಅಮ್ಮನ್ನ ಬಿಟ್ಟು ಅಪ್ಪನ ಬಳಿಗೆ ಹೋಗ್ಬಿಟ್ಲ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡುವುದನ್ನು ಮರಿಬೇಡಿ.